Mind your language.
ಮುಂಚೆ ತೇಜಸ್ವಿ ಅವರು ಹೇಳ್ತಾ ಇದ್ರು, ಒಂದಷ್ಟು ಮೆಸೇಜಸ್ ಬರ್ತಾ ಇದೆ, ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಡಿ ಅಂತ. ಏನು ಮೆಸೇಜ್ ಇದೆ ತೇಜಸ್ವಿ?
ಅಜಿತ್, ಇಲ್ಲಿ ಬಹಳಷ್ಟು ಖಾರ ಪದಗಳಲ್ಲಿ ಜನ ಮಾತನಾಡಿದ್ದಾರೆ. ಅದನ್ನು ನಾನು ನಿಮ್ಮ ವಾಹಿನಿಲಿ ಹೇಳಲಿಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಈ ದೇಶದ ಆರ್ಮಿ ಬಗ್ಗೆ ಮಾತನಾಡಿದಾಗ ಬಹಳಷ್ಟು ಜನಕ್ಕೆ ನೋವಾಗುತ್ತೆ. ಆದರೆ ಅವರೆಲ್ಲರೂ ಕೇಳಿರುವಂಥ ಒಟ್ಟು ಸಾರಾಂಶ ಏನು ಅಂತಂದರೆ, ಈ ದೇಶದ ಆರ್ಮಿಯ ಬಗ್ಗೆ ನಮಗೆ ಗೌರವ ಇದೆ. ಈ ದೇಶದ ಆರ್ಮಿ ನಮಗೋಸ್ಕರ ಹುತಾತ್ಮ ಆಗೋದನ್ನು, ಹುತಾತ್ಮವನ್ನು ನಾವು ಕೊಂಡಾಡಿದ್ದೇವೆ, ನಾವು ಕಣ್ಣೀರರಿಸಿದ್ದೇವೆ. ಯಾವ ಪ್ರಜಾಪ್ರಭುತ್ವ ಬಾಲನ್ ಅವರಿಗೆ ಈ TV ಡಿಬೇಟ್ನಲ್ಲಿ ಕೂತ್ಕೊಂಡು, ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತನಾಡೋದಕ್ಕೆ ಪ್ರಜಾಪ್ರಭುತ್ವ ಹಕ್ಕು ಕೊಟ್ಟಿದೆಯೋ, ಆ ಪ್ರಜಾಪ್ರಭುತ್ವದ ಹಕ್ಕನ್ನು ತನ್ನ ಜೀವ ಕೊಟ್ಟು ರಕ್ಷಿಸ್ತಾ ಇರುವಂಥದ್ದು ಈ ದೇಶದ ಯೋಧ. ನಮ್ಮ ದೇಶದ ಯೋಧನ ಅವಮಾನವನ್ನು ನಮಗೆ ಸಹಿಸ್ಕೊಳ್ಳಿಕ್ಕಾಗ್ತಿಲ್ಲ. ನಮ್ಮೆಲ್ಲರೂ ಪರವಾಗಿ ಇಲ್ಲಿ ಯೋಧರನ್ನು ಪ್ರತಿನಿಧಿಸ್ತಿರುವಂಥ ಮುರಳಿ ಸರ್ರಿಗೆ ಒಂದು ಅಪಾಲಜಿ ಕೇಳಿ ಅಂತ ಹೇಳಿ ಅವರೆಲ್ಲರೂ ನನಗೆ ಬಹಳಷ್ಟು ಜನ ಫೇಸ್ಬುಕ್ನಲ್ಲಿ, ಟ್ವಿಟರ್ನಲ್ಲಿ, ವಾಟ್ಸ್ಯಾಪ್ನಲ್ಲಿ ಮೆಸೇಜ್ ಮಾಡಿದ್ದಾರೆ. ಇದನ್ನು ನೋಡ್ತಾ ಇರುವಂಥವ್ರು ಅವರೆಲ್ಲರೂ ಪರವಾಗಿ ಈ ದೇಶದ ಆರ್ಮಿಯ ಬಗ್ಗೆ, ಸೈನ್ಯದ ಬಗ್ಗೆ ಗೌರವ ಇರುವಂಥ ಪ್ರತಿಯೊಬ್ಬರ ಪರವಾಗಿ, ಯಾರಿಗೂ ಕೂಡ ಈ ವಿಚಾರ ಯಾರಿಗೆ ಹರ್ಟ್ ಆಗಿದೆಯೋ ಅವರೆಲ್ಲರೂ ಪರವಾಗಿ sir apology sir.
I'm so sorry, I am very sorry, I'm sorry Ajit.
Air vice marshal Murali ಅವರೇ, ಅಲ್ಲಲ್ಲ, ಒಂದು ನಿಮಿಷ.
Sir but ಸರ್ ಇದೊಂದು ಮಾತನ್ನು ಇವತ್ತು ಇದ್ರಲ್ಲಿ ಹೇಳಬೇಕು ಸರ್. ಇವತ್ತು ಇಲ್ಲಿ ಇವತ್ತು ಡಿಬೇಟ್ನಲ್ಲಿ ಬೇರೆ ಬೇರೆ ಮಾತುಗಳು ಬಂದಿದೆ.
ಎಸ್
ಈ ಡಿಬೇಟ್ನಲ್ಲಿ ಸಂದೀಪ್ ದೀಕ್ಷಿತ್ರ ಮಾತಿನಿಂದ ಹೊರಟಂತ ಡಿಬೇಟನ್ನ ಇವತ್ತು ಸಂದೀಪ್ ದೀಕ್ಷಿತ್ ಹೇಳಿರೋ ಮಾತೇ ಇದಕ್ಕೆ ಇವತ್ತು ಬಂದಿರುವಂಥ ಚರ್ಚೆಗಳಿಗೆ ಏನೂ ಇಲ್ಲ ಅನ್ನೋ ಲೆವೆಲ್ಗೆ ಸ್ಟೇಟ್ಮೆಂಟ್ಗಳು ಬಂದಿದೆ. ಆದರೆ ಇಲ್ಲಿರುವಂಥ ನಮ್ಮ ಆರ್ಮಿ ಸರಿಗೆ ಒಂದು ಹೇಳ್ತೇನೆ, ಈ ದೇಶದ 99% ಜನ ಆರ್ಮಿ ಅಂತಂದ್ರೆ ಗೌರವಿಸ್ತಾರೆ.
ಜನ, ಎಸ್ ಎಸ್
ಆರ್ಮಿ ಅಂತಂದ್ರೆ ನಮಗೋಸ್ಕರ ರಕ್ತ ಕೊಟ್ಟಿರೋದು, ನಮಗೋಸ್ಕರ ಸರ್ವಸ್ವ ಕೊಟ್ಟಿರೋದು ಅನ್ನೋ ಗೌರವ ಇದೆ.
ಎಸ್ ರಾಠೋಡ್ ಅವರೇ,
ನೀವು ದಯವಿಟ್ಟು you don't have to feel sorry and you don't have to shed tears sir. ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು, ನಿಮ್ಮ ಕಣ್ಣಲ್ಲಿ ಬರಬಾರ್ದು ಸರ್. ಇವತ್ತಿಗೂ ಕೂಡ ಈ ದೇಶದಲ್ಲಿ ಈ ದೇಶದ ಸೈನ್ಯದ ಪರವಾಗಿ ಮಾತನಾಡುವಂಥ ಲಕ್ಷಾಂತರ ಕೋಟ್ಯಾಂತರ ಜನ ಯುವಕರಿದ್ದಾರೆ. ನೀವು ಮಾಡಿರುವಂಥ ಗೌರವವನ್ನು ನಾವು ರಕ್ಷಿಸ್ತೇವೆ ಸರ್, ನಿಮ್ಮನ್ನು ನಾವು ಗೌರವಿಸ್ತೇವೆ.
ಇಲ್ಲ, air vice marshal Murali sir, ನಿಮ್ಮ ಕಣ್ಣಲ್ಲಿ ನೀರು ನೋಡಬಾರ್ದು.
Big apology sir.
ಯಾವ ದೇಶಕ್ಕೆ ಸೈನಿಕನ ಬಲಿದಾನದ ಬೆಲೆ ಗೊತ್ತಾಗೋದಿಲ್ವೋ ಆ ದೇಶದ ಭವಿಷ್ಯ ಕರಾಳವಾಗಿರಲಿದೆ ಅಂತ ಯಾರೋ ಹೇಳಿದರು. ನನಗೆ ನನ್ನ ದೇಶದ ಭವಿಷ್ಯವನ್ನು ನೆನೆಸ್ಕೊಂಡ್ರೆ ಬೇಜಾರಾಗ್ತಾ ಇದೆ.
Last statement Ajit, ನಾನು ಇಷ್ಟೇ ಕೇಳ್ಕೊಳ್ಳೋದು ನಿಮ್ಮ ಚಾನಲ್ ಮೂಲಕ ನಮ್ಮ ದೇಶದ ನಾಗರಿಕರು, ನಮ್ಮ ರಾಜ್ಯದ ನಾಗರಿಕರ ಹತ್ರ ಇಷ್ಟೇ ಕೇಳ್ಕೊಳ್ಳೋದು.
ನಾವು ನಿಮ್ಮಿಂದ ಏನೂ ಅಪೇಕ್ಷೆ ಪಡಲ್ಲ, ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ನೀವು ಮೊನ್ನೆ ತಾನೇ ನಮ್ಮ ಸೇನಾಧ್ಯಕ್ಷರು ಹೇಳಿದ್ದ ಮಾತುಗಳನ್ನ ಕೇಳಿರ್ಬೋದು. ನಾನೊಬ್ಬ ಸೈನಿಕ, ಜನ ಮಾತಾಡ್ತಾರೆ ನನ್ನ ಮೇಲೆ, ಅದನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಮಗೆ ಗೊತ್ತು, ನಾವು ಕಲ್ತಿದ್ದೀವಿ. ಆದರೆ ಅದರಿಂದ ನಮ್ಮ ಕೆಲಸಕ್ಕೆ ಕಾರ್ಯಕ್ಕೆ ಏನು ಕುಂದು ಬರಲ್ಲ. ಅದೇ ನಮ್ಮ ಕೆಲಸ ಕಾರ್ಯಕ್ಕೆ ಏನೂ ಕುಂದು ಬರಲ್ಲ ಸ್ವಾಮಿ. ಯಾರೇನು ಬೇಕಾದ್ರೆ ಅಂದ್ಕೊಳ್ಳಿ, ನೀವು ಅಂತೀರಾ ಅನ್ನಿ, ಆದರೆ ನಾವು ನಮ್ಮ ಕೆಲಸನ, ನಮ್ಮ ಕರ್ತವ್ಯ ನಾವು ಏನೇನು ಮಾಡಬೇಕು ಅದನ್ನು ಕರ್ತವ್ಯ ನಿಷ್ಠೆಯಿಂದ ಮಾಡೇ ಮಾಡ್ತೀವಿ.
ನೀವು ಮಾಡಲಿಲ್ಲ ಅಂದರೆ ಬದುಕೋರು ಯಾರು ಸರ್? ಇಲ್ಲಿ ಯಾರು ಬದುಕೋರು?
ಆದ್ದರಿಂದ ನಮಗೆ ಆ ಥರದಿಂದ ಏನೂ ಬೇಜಾರಿಲ್ಲ. ಆದರೆ ಇವತ್ತು ನಾನು ಈ ಚಾನಲಿಂದ ಸ್ವಲ್ಪ ಹರ್ಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಏನು ಮಾಡೋದು, ನನ್ನ ದುರಾದೃಷ್ಟ.
We are really sorry for that sir, we are really sorry for that. ನನಗೆ ತುಂಬ ಬೇಜಾರಾಗಿದೆ, ಒಬ್ಬ ನಿವೃತ್ತ ಯೋಧನನ್ನು ಕೂಡಿಸ್ಕೊಂಡು ಅವ್ರು ಇಂಥ ಮಾತುಗಳನ್ನು ಕೇಳಬೇಕಾಗಿ ಬಂತು ಅಂತ. ರಾಥೋಡ್ ಅವರೇ, ಧನ್ಯವಾದ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ. ಇನ್ನೊಂದು ಸಲ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ. ನೇರವಾಗಿ ಆ ಸ್ಟೇಟ್ಮೆಂಟ್ನಿಂದ ಪಕ್ಷ ತಮ್ಮನ್ನು ತಾವು ಡಿಸ್ಟೆಂಟ್ ಮಾಡಿಕೊಂತು, ದೂರ ಸರಿತು, ಕ್ಷಮೆಯನ್ನು ಕೇಳಲಾಯಿತು. ಆ ಕಾರಣಕ್ಕಾಗಿ ಇನ್ನೊಂದು ಸಲ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಇವತ್ತು ಇಡೀ ಡಿಬೇಟ್ ಮುಗಿದ ಮೇಲೆ ಅನಿಸಿದ್ದು ಸಂದೀಪ್ ದೀಕ್ಷಿತ್ ಹೇಳಿದ್ದು ಏನೇನೂ ಅಲ್ಲ, ಅದಕ್ಕಿಂತಲೂ ಕೆಟ್ಟ ಅಭಿಪ್ರಾಯಗಳು ಸೈನ್ಯದ ಬಗ್ಗೆ ಇದೆ ಅನ್ನುವಂಥದ್ದು.
ನಂದೊಂದು ಲಾಸ್ಟ್ ಕಮೆಂಟ್ ನೀವು ಕೇಳೋಕ್ಕೆ ಅವಕಾಶ ಕೊಡ್ತೀರಾ?
Yes sir, 30 seconds sir please.
ತಟ್ಟಿದೆ.
ನಾನು yes
ನಾನು ಇಷ್ಟೇ ಹೇಳೋದು, ನೀವು ಈ ಬಗ್ಗೆ ಚರ್ಚೆ ಮಾಡಿ ಇದರ ಆಹುಗಳನ್ನು ಭಿನ್ನ ಭಿನ್ನ ಅಭಿಪ್ರಾಯಗಳು ನಾವೆಲ್ಲ ಕೊಟ್ಟಿದ್ದೀವಿ. ಕೊನೆಯಲ್ಲಿ ನಾವೆಲ್ಲರೂ ಭಾರತೀಯರು, Bharat ಸೇನೆಗೆ ನಾವು ಗೌರವಿಸೋಣ, ಅವ್ರೇನು ಕೆಲಸ ನಮ್ಮ ದೇಶಕ್ಕಾಗಿ ಮಾಡ್ತಾಯಿದ್ದಾರೆ ಶ್ಲಾಘಿಸೋಣ.
yes
ನಮ್ಮ ವ್ಯತ್ಯಾಸಗಳ ಜೊತೆಗೆ ನಮ್ಮ ವಿಚಾರಧಾರೆಯಲ್ಲಿ ಅವರನ್ನು ನೋವು ಮಾಡೋದು ಬೇಡ.
yes
ಇದೇ ಥರ ಅವ್ರಿಗೆ ಇನ್ನೂ ಸಾಕಷ್ಟು ಫೆಸಿಲಿಟೀಸ್ ಕೊಡೋಣ.
yes
ಅವರು ಸೇನೆ ಆಗಿರಲಿ, ಅವ್ರ ಮೇಜರ್ ಆಗಿರಲಿ, ಅವ್ರಿಗೆ ಒಂದು ರ್ಯಾಂಕ್ ಒಂದು ಪೆನ್ಷನ್ ಆಗಿರಲಿ, ಅವ್ರಿಗೆ ಸವಲತ್ತುಗಳನ್ನು ಕೊಡೋಣ, ಅವರ ಬದುಕನ್ನು ಇನ್ನೂ ಚೆನ್ನಾಗಿ ಮಾಡೋಣ.
yes yes.
ಅದಕ್ಕೆ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ.
I think ಈ ಮಾತಿಗೆ ಯಾರೂ
ಅದರ ಬಗ್ಗೆ ನಾವು ಎಲ್ಲರೂ ಸೇರಿ ಒಂದಾಗಿ ಮಾಡಬೇಕು ಅಂತ ಹೇಳ್ತೇನೆ.
ಎದುರಾಡೋದಿಲ್ಲ. ಈ ಮಾತಿಗೆ ಬಾಲನ್ ಅವರು ಸೇರಿದಂತೆ ಯಾರೂ ಎದುರಾಡೋದಿಲ್ಲ. ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದರೊಂದಿಗೆ ಈ ವಿಶೇಷ ಚರ್ಚಾ ಕಾರ್ಯಕ್ರಮ ಮುಗಿತಾ ಇದೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna news.
Mind your language.